ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ಈ ವರ್ಷದಲ್ಲಿ ಆದಂತಹ ಕಹಿ ಘಟನೆಗಳು, ನೋವನ್ನು ಮರೆತು ನಾಳೆ ಬರುವಂತಹ ಹೊಸ ವರ್ಷವನ್ನು ಸಂತೋಷ ಹಾಗೂ ಸಡಗರದೊಂದಿಗೆ ಎಲ್ಲರೂ ಸ್ವಾಗತಿಸೋಣ ಅಂತ ಹೇಳ್ತಾ, ಈ ಹೊಸ ವರ್ಷ ಎಲ್ಲರಿಗೂ ಶುಭವನ್ನು ತರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಂದಿಯನ್ನು ಮನೇಲಿಟ್ಟು ಪೂಜೆ ಮಾಡ್ಬೋದಾ ಅನ್ನೋ ವಿಚಾರನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ಕುತೂಹಲ ಇರುತ್ತೆ, ನಂದಿಯನ್ನು ಮನೇಲಿಟ್ಟು ಪೂಜೆ ಮಾಡ್ಬೋದಾ ಬೇಡವಾ ಅನ್ನೋದು ಮನಸ್ಸಿನಲ್ಲಿ ಒಂದು ತಳಮಳ, ಗೊಂದಲ ಎಲ್ಲರಿಗೂ ಇದ್ದೇ ಇರುತ್ತೆ. ಆ ವಿಚಾರವಾಗಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಹೌದು, ನಂದಿಯನ್ನು ಮನೇಲಿಟ್ಟು ನೀವು ಪೂಜೆ ಮಾಡಬಹುದು. ವಿಗ್ರಹನ ತಂದಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಆದರೆ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಆದಷ್ಟು ನೀವು ಚಿಕ್ಕದಾದ ಸುಂದರವಾದ ಪೂರ್ಣ ಪ್ರಮಾಣದ ನಂದಿ ವಿಗ್ರಹವನ್ನು ಇಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ಬೋದು. ಶಿವನಿಗೆ ಅಭಿಷೇಕ ಮಾಡುವಾಗ ನಂದಿ ವಿಗ್ರಹವನ್ನು ನೀವು ಪೂಜೆ ಮಾಡಬೇಕಾಗತ್ತೆ. ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡಲು ಇದು ಸಹಾಯ ಮಾಡುತ್ತೆ. ಆದರೆ ಒಡೆದ ವಿಗ್ರಹವನ್ನು ಇಡಬಾರ್ದು, ನೆನಪಿರಲಿ. ನೀವು ನಂದಿ ವಿಗ್ರಹನ ತರಬೇಕಾದ್ರೆ ನೋಡ್ಕೊಳ್ಳಿ, ಒಂದು ಸಲ ಅಬ್ಸರ್ವ್ ಮಾಡ್ಕೊಂಬಿಡಿ. ಒಂಚೂರು ಮುಕ್ಕಾಗಿರಬಾರ್ದು ಅದು. ಸ್ವಲ್ಪ ಏನಾದರೂ ಮುಕ್ಕಾಗಿದ್ದರೆ ಅದನ್ನೇ ನೀವು ಮನೇಲಿ ತಂದಿಟ್ಕೊಂಡು ಪೂಜೆ ಮಾಡ್ತೀವಿ ಅಂದರೆ ನಿಮ್ಮ ಸಂಸಾರದಲ್ಲಾಗಿರ್ಬೋದು, ನಿಮ್ಮ ಜೀವನದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಅಂದರೆ ಮಕ್ಕಳು ಓದಿನ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಗಂಡ ಹೆಂಡತಿ ವಿಚಾರದಲ್ಲಾಗಿರ್ಬೋದು, ಯಾವುದಾದ್ರೂ ಸರಿಯೇ ಈ ಥರ ಸಮಸ್ಯೆಗಳು ಅಂದರೆ ಅವರು ಹೊಂದಾಣಿಕೆ ಇಲ್ಲದೆ ಇರೋ ಸಮಸ್ಯೆಗಳು ಜಾಸ್ತಿ ಉಟ್ಕೊಳ್ತವೆ. ಹಾಗಾಗಿ ಮುಕ್ಕಾಗಿರೋ ವಿಗ್ರಹಗಳನ್ನ ತರಬಾರ್ದು. ಅಂದರೆ ನಿಮ್ಮ ಜೀವನದಲ್ಲಿ, ಸಂಸಾರದಲ್ಲಿ ಎಲ್ಲೋ ಒಂದು ಕಡೆ ಬಿರುಕು ಬಿಡ್ತಾ ಇದೆ ಅಂತ ಅರ್ಥದಲ್ಲಿ ಬರುತ್ತೆ. ಹಾಗಾಗಿ ಮುಕ್ಕಾಗಿರೋದು ಯಾವುದೇ ಒಂದಾಗಲಿ ಮನೆಗೆ ತರಬೇಡಿ. ನೋಡಿ ನೀಟಾಗಿ ಒಂದು ಸಣ್ಣ ಹೋಲಾಗಿದ್ರೂ ಸಹ ನೋಡಿಕೊಂಡು ತಗೊಂಬರ್ಬೇಕಾಗುತ್ತೆ ನೀವು. ಇದನ್ನು ನೀವು ಶಿವನಿಗೆ ಅಭಿಷೇಕ ಮಾಡ್ತೀರಲ್ಲ, ಆವಾಗ ನಂದಿ ವಿಗ್ರಹವನ್ನು ಪೂಜೆ ಮಾಡಬೇಕಾಗುತ್ತೆ. ಹಾಗೂ ನಟರಾಜ ರೂಪದಂತಹ ವಿಗ್ರಹಗಳನ್ನು ಮನೆಯಲ್ಲಿ ಇಡೋದನ್ನು ತಪ್ಪಿಸ್ಬೇಕಾಗುತ್ತೆ. ಭಕ್ತಿಯಿಂದ ಒಂದೆರಡು ಬಿಲ್ಪತ್ರೆಯನ್ನು ಅರ್ಪಿಸಿದ್ರೂ ಸಾಕು. ಭಕ್ತರ ಮಾತಿಗೆ ಕಿವಿ ಕೊಡುವ ಭೋಲೆನಾಥ ಇರುವಲ್ಲಿ ನಂದಿ ವಿಗ್ರಹ ಇಲ್ಲದಿದ್ದರೆ ಅದನ್ನು ಅಪೂರ್ಣ ಎಂದು ಹೇಳಲಾಗುತ್ತೆ. ಈ ಜ್ಯೋತಿಷ್ಯಶಾಸ್ತ್ರ ಮಾತ್ರವಲ್ಲ, ವಾಸ್ತುಶಾಸ್ತ್ರವೂ ಕೂಡ ಯಾವ ಮನೆಯಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲಾಗಿರುತ್ತದೆಯೋ ಅಂತಹ ಮನೆಯಲ್ಲಿ ನಂದಿ ವಿಗ್ರಹವನ್ನು ಸ್ಥಾಪಿಸೋದು ಕೂಡ ಬಹಳ ಮುಖ್ಯ. ಮನೆಯಲ್ಲಿ ನಂದಿ ವಿಗ್ರಹವನ್ನು ಪ್ರತಿಷ್ಠಾಪಿಸುವಾಗ ಕೆಲವು ನಿಯಮಗಳನ್ನು ಅನುಸರಿಸೋದು ಬಹಳ ಮುಖ್ಯ. ಸೋಮವಾರದಂದು ನಂದಿಯ ವಿಗ್ರಹವನ್ನು ಖರೀದಿಸೋದು ಮಂಗಳಕರ ಅಂತ ಹೇಳ್ತಾರೆ. ಒಂದೊಮ್ಮೆ ನಿಮಗೆ ಸೋಮವಾರ ನಂದಿ ವಿಗ್ರಹವನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ಬುಧವಾರ, ಗುರುವಾರ ಅಥವಾ ಶುಕ್ರವಾರದ ದಿನ ಕೂಡ ನೀವು ಮನೆಗೆ ತರ್ಬೋದು ನಂದಿ ವಿಗ್ರಹವನ್ನು. ಅದನ್ನು ಮನೆಗೆ ತಂದ ಮೇಲೆ ಆ ವಿಗ್ರಹಕ್ಕೆ ಹಸಿ ಹಾಲು ತುಪ್ಪದಿಂದ ಅಭಿಷೇಕ ಮಾಡಬೇಕಾಗುತ್ತೆ. ಇದರ ನಂತರ ನಂದಿ ವಿಗ್ರಹಕ್ಕೆ ಜಲಾಭಿಷೇಕವನ್ನು ಮಾಡಿ ಮತ್ತು ನಿರಂತರವಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕಾಗುತ್ತೆ.
ಈ ರೀತಿ ಮಾಡೋದ್ರಿಂದ ವಿಗ್ರಹದ ದೋಷ ನಿವಾರಣೆಯಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಂದಿ ವಿಗ್ರಹವನ್ನು ಪೂಜಿಸುವಾಗ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸೋದ್ರಿಂದ ಭಕ್ತರ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಇನ್ನೊಂದು ಪ್ರಮುಖ ವಿಷಯ ಏನಪ್ಪ ಅಂತಂದರೆ, ಅಪ್ಪಿತಪ್ಪಿಯೂ ಕೂಡ ಶಿವಲಿಂಗದೊಂದಿಗೆ ನಂದಿ ವಿಗ್ರಹವನ್ನು ಇಡಬಾರ್ದು. ಅದ್ರ ಬದಲಿಗೆ ನಂದಿ ವಿಗ್ರಹವನ್ನು ಶಿವಲಿಂಗದ ಮುಂದೆ ಸ್ಥಾಪಿಸಬೇಕಾಗುತ್ತೆ. ಸಂಪತ್ತು ಇರುವ ಜಾಗದಲ್ಲಿ ನಂದಿ ವಿಗ್ರಹವನ್ನು ಇಡೋದ್ರಿಂದ ಅಂಥ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು. ನಮ್ಮ ಹಿಂದಿನ ಕಾಲದಿಂದಲೂ ಹಸು ಕರುಗಳಿಗೆ ಪೂಜೆ ಮಾಡ್ತಾನೆ ಬಂದಿದ್ದಾರೆ. ಈ ಸಂಕ್ರಾಂತಿ ಹಬ್ಬ ಬಂತು ಅಂದರೆ, ಈ ಹಸುಗಳ ಜಾತ್ರೆ ಬಂತು ಅಂದರೆ ಒಂದು ದೊಡ್ಡ ಹಬ್ಬನೇ ಆಗಿರುತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ಈ ಬೆಂಕಿ ಹಾಕಿ, ಕೊಂಡ ಹಾಕಿ, ಅದ್ರ ಮೇಲೆ ದಾಟಿಸಿ, ಅಂದರೆ ಹಸುಗಳಿಗೆಲ್ಲ ಅಲಂಕಾರ ಮಾಡಿ, ಹೂವೆಲ್ಲ ಇಟ್ಟು, ಬಟ್ಟೆಲ್ಲ ಇಟ್ಟು, ಅದಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಹಸುಗಳಿಗೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇದು ಶಿವನ ಮೇಲಿನ ಅವನ ನಿರಂತರ ಭಕ್ತಿ ಮತ್ತು ಸೇವೆಯನ್ನು ಪ್ರತಿಬಿಂಬಿಸುತ್ತೆ. ಅವನನ್ನು ಹೆಚ್ಚಾಗಿ ಶಿವನ ಸೇವಕರಾದ ಗುಣಗಳ ನಾಯಕ ಎಂದು ಪರಿಗಣಿಸಲಾಗುತ್ತೆ. ಇದು ಅವನ ಬುದ್ಧಿವಂತಿಕೆ ಮತ್ತು ಸಂಘಟನಾ ಕೌಶಲ್ಯವನ್ನು ಸೂಚಿಸುತ್ತೆ. ಕೆಲವು ಕಥೆಗಳಲ್ಲಿ ನಂದಿಯನ್ನು 18 ಸಿದ್ಧರಲ್ಲಿ ಮುಖ್ಯಸ್ಥನೆಂದು ವಿವರಿಸಲಾಗುತ್ತೆ. ಇದು ವಿವಿಧ ಅತೀಂದ್ರಿಯ ಪರಿಪೂರ್ಣತೆಗಳನ್ನು ಪ್ರತಿನಿಧಿಸುತ್ತೆ. ಇದು ಅವನಿಗೆ ವರಗಳನ್ನು ಅಥವಾ ಆಶೀರ್ವಾದಗಳನ್ನು, ಅಂದರೆ ಆಶೀರ್ವಾದಗಳನ್ನು ನೀಡುವ ಶಕ್ತಿ ಇದೆ ಎಂದು ಸೂಚಿಸುತ್ತೆ. ನಂದಿಯು ಧರ್ಮವನ್ನು ರಕ್ಷಿಸುವುದರಲ್ಲಿ, ಅಂದರೆ ವಿಶ್ವದ ನೀತಿವಂತ ಕ್ರಮದಲ್ಲಿ ಕಾರ್ಯನಿರ್ವಹಿಸುವುದರಲ್ಲಿ ಸಂಬಂಧ ಹೊಂದಿದ್ದಾರೆ. ಇದರರ್ಥ ಅವನ ನ್ಯಾಯ ಮತ್ತು ನೈತಿಕತೆಯನ್ನು ಎತ್ತಿ ಹಿಡಿಯುವ ಶಕ್ತಿಯನ್ನು ಹೊಂದಿದ್ದಾರೆ ಅಂತ. ಸ್ಪಷ್ಟ ಮಾಂತ್ರಿಕ ಸಾಮರ್ಥ್ಯಗಳಿಲ್ಲದಿದ್ದರೂ ಸಹ ನಂದಿಯ ಸಾಂಕೇತಿಕತೆ ಶಕ್ತಿಯುತವಾಗಿರುತ್ತೆ. ಅವನ ಶಕ್ತಿ, ಅಚಲ ನಿಷ್ಠೆ ಮತ್ತು ಶಿವನೊಂದಿಗಿನ ಸಂಪರ್ಕ ಇವೆಲ್ಲವೂ ಅವನನ್ನು ಪೂಜಿಸುವವರಿಗೆ ಸ್ಫೂರ್ತಿ ನೀಡುವ ಗುಣಗಳನ್ನು ಪ್ರತಿನಿಧಿಸುತ್ತೆ. ಮನೆಯಲ್ಲಿ ಹಿತ್ತಾಳೆಯ ನಂದಿ ಪ್ರತಿಮೆಯನ್ನು ಇಟ್ಕೊಳ್ಳೋದು ಈ ಪೂಜ್ಯ ವ್ಯಕ್ತಿಯೊಂದಿಗೆ ಸಂಬಂಧಿಸಿದ ಸಾಂಕೇತಿಕತೆ ಮತ್ತು ಸಕಾರಾತ್ಮಕತೆ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಒಂದು ಅರ್ಥಪೂರ್ಣ ಮಾರ್ಗವಾಗಿರುತ್ತೆ. ಹಿತ್ತಾಳೆಯ ನಂದಿ ವಿಗ್ರಹಗಳು ಭಕ್ತಿ, ಶಕ್ತಿ ಮತ್ತು ಸಕಾರಾತ್ಮಕ ಸಂಬಂಧಗಳನ್ನು ಬೆಳೆಸುವ ಮಹತ್ವದ ನಿರಂತರ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತೆ. ಅಂತಿಮವಾಗಿ ನಿರ್ಧಾರವು ನಿಮ್ಮ ಮೇಲಿದ್ದರೂ ನಂದಿಯು ಆಶೀರ್ವಾದವನ್ನು ನಿಮ್ಮ ಮನೆಗೆ ತರುವ ಸಂಭಾವ್ಯ ಪ್ರಯೋಜನಗಳನ್ನು ಅಲ್ಲಗಳೆಯುವಂತಿಲ್ಲ. ಆದ್ದರಿಂದ ನಿಮ್ಮ ವಾಸಸ್ಥಳದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಉತ್ತೇಜಿಸುವ ಮಾರ್ಗವನ್ನು ನೀವು ಹುಡುಕುತ್ತಿದ್ದರೆ ನಿಮ್ಮ ಜೀವನದಲ್ಲಿ ಹಿತ್ತಾಳೆಯ ನಂದಿ ಪ್ರತಿಮೆಯನ್ನು ಸ್ವಾಗತಿಸುವುದನ್ನು ಪರಿಗಣಿಸ್ಬೋದು. ನಂದಿ ಶಿವನ ಮೇಲಿನ ಅಚಲ ಭಕ್ತಿಗೆ ಹೆಸರುವಾಸಿಯಾಗಿದ್ದಾರೆ. ಅವನು ತಾಳ್ಮೆಯಿಂದ ಶಿವನ ದೇವಾಲಯದ ಹೊರಗೆ ಕಾಯ್ತಾರೆ, ಯಾವಾಗಲೂ ಸೇವೆ ಮಾಡಲು ಸಿದ್ಧನಾಗಿರ್ತಾನೆ. ಹಿತ್ತಾಳೆ ನಂದಿ ಎತ್ತುಗಳು ಈ ಚಿತ್ರವನ್ನು ಸುಂದರವಾಗಿ ಸೆರೆ ಹಿಡಿಯುತ್ತೆ. ಸಮರ್ಪಣೆ ಮತ್ತು ನಿಷ್ಠೆಯ ಮಹತ್ವವನ್ನು ನಮಗೆ ನೆನಪಿಸುತ್ತೆ. ಆದರೆ ನಂದಿ ಕೇವಲ ಭಕ್ತಿಗಿಂತ ಹೆಚ್ಚಿನದನ್ನು ಪ್ರತಿನಿಧಿಸುತ್ತೆ. ಅವನು ಶಕ್ತಿಶಾಲಿ ಎತ್ತು, ಶಕ್ತಿ, ಸದಾಚಾರ, ಮತ್ತು ಪರಿಶ್ರಮವನ್ನು ಸಂಕೇತಿಸುತ್ತಾನೆ. ಮನೆಯಲ್ಲಿ ಹಿತ್ತಾಳೆ ನಂದಿ ವಿಗ್ರಹವನ್ನು ಇಟ್ಕೊಳ್ಳೋದು ಈ ಗುಣಗಳ ನಿರಂತರ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತೆ. ಅವುಗಳನ್ನು ನಮ್ಮೊಳಗೆ ಬೆಳೆಸಿಕೊಳ್ಳಲು ನಮಗೆ ಸ್ಫೂರ್ತಿ ನೀಡುತ್ತೆ. ಸಂಜೆ ಟೈಮು ಗೋವುಗಳು ಮನೆಗೆ ಬರುವ ಟೈಮಲ್ಲಿ ಗೋಧೂಳಿ ಲಗ್ನ ಅಂತ ಕರಿತೀವಿ. ಸಂಜೆ ಟೈಮು ಹಸುಗಳೆಲ್ಲ ಮೇಯ್ಕೊಂಡು ಮನೆಗೆ ಹೋಗೋ ಟೈಮು, ಅದಕ್ಕೆ ಗೋಧೂಳಿ ಲಗ್ನ ಅಂತ ಕರಿತಾ ಇರ್ತೀವಿ ನಾವು. ಆಮೇಲೆ ಮನೆ ಗೃಹ ಪ್ರವೇಶ ಮಾಡ್ತೀವಲ್ವ, ಆವಾಗಲೂ ಅಷ್ಟೇ ಮನೆ ಒಳಗೆ ಬಂದು ಆಚೆ ಹೋಗ್ಬೇಕಂತೆ. ಒಳಗಡೆ ಸಗಣಿ ಆಗಲಿ ಅಥವಾ ಗಂಜಲ ಆಗಲಿ ಏನಾದರೂ ಹಾಕಿದ್ರೆ ತುಂಬ ಒಳ್ಳೆಯದಂತೆ ಒಳಗಡೆ ಬಂದಾಗ. ಅಂದರೆ ಗೃಹ ಪ್ರವೇಶಕ್ಕೆ ಒಳಗಡೆ ಕರ್ಕೊಂಬರ್ತೀವಲ್ಲ ನಾವು, ಆವಾಗ ಒಳಗಡೆ ಹಸು ಕರ್ಕೊಂಬಂದಾಗ ಸಗಣಿ ಆಗಲಿ ಗಂಜಲ ಆಗಲಿ ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ ಮನೆಗೆ ಅಂತ ಹೇಳ್ತಾರೆ. ಅದು ನಿಜವಾದ ಮಾತು. ಯಾಕಂದರೆ ಆಗಿನ ಕಾಲದ ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ, ಎಲ್ಲ ಒಳ್ಳೆಯದದು. ಕೆಲವರು ಈ ಕಾಲದವರೆಲ್ಲ ಅಸಹ್ಯ ಪಟ್ಕೊಳ್ತಾರೆ, ಸಗಣಿ ಗಂಜಲ ಅಂತಂದರೆ ಸ್ಮೆಲ್ಲು ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ಅಸಹ್ಯ ಪಟ್ಕೊಳ್ತಾರೆ. ಆದರೆ ಕೆಲವರು ತಿಳಿದಿರೋರು ಏನೂ ಅಂದ್ಕೊಳ್ಳಲ್ಲ. ಅದನ್ನು ಮಕ್ಕಳಿಗೆ ನಾವು ಬಾಲಗ್ರಹ ಅಂತೀವಲ್ವ, ಬಾಲಗ್ರಹವಾದಾಗ ಒಂಚೂರು ಗಂಜಲ ತೊಗೊಂಡು ಮುಖಕ್ಕೆ ಹಾಕ್ಬಿಟ್ರೆ ಇಮ್ಮಿಡಿಯೇಟ್ ಬಾಲಗ್ರಹವಾಗಿರೋದೆಲ್ಲ ಕಡಿಮೆ ಆಗಿಬಿಡುತ್ತೆ. ಬೆಳಗ್ಗೆ ಸಂಜೆ ಮಧ್ಯಾಹ್ನ, ಬೆಳಗ್ಗೆ ಸಂಜೆ ಮಧ್ಯಾಹ್ನ ಈ ರೀತಿ 3 ಟೈಮು ಮುಖ ತೊಳೆದ್ಬಿಟ್ಟು ಗಂಜಲ ಹಾಕ್ಬಿಟ್ರೆ, ಗೋವಿನ ಗಂಜಲ ಅಂದರೆ ಆವಾಗ ತಾನೇ ಹಿಡ್ದಿರೋ ಗಂಜಲ ಆಗಿರಬೇಕು. ಆ ಥರ ಗಂಜಲ ಹಾಕ್ಬಿಟ್ರೆ ಮಕ್ಕಳಿಗೆ ಬಾಲಗ್ರಹವಾಗಿರುತ್ತಲ್ಲ, ಅದು ತಟ್ಟಂತ ಇಳಿದೋಗುತ್ತೆ. ನಾವು ಹೋಗಿ ಒಂದು ಯಂತ್ರ ಕಟ್ಟಿಸ್ಕೊಂಬಂದ್ಬಿಟ್ರೆ, ಒಂದು ಎಲ್ಲಾದರೂ ಪರವಾಗಿಲ್ಲ, ಒಂದು ತಾಯ್ತ ಕಟ್ಟಿಸ್ಬಿಟ್ರೆ ಬಾಲಗ್ರಹವೆಲ್ಲ ಇಳಿದೋಗುತ್ತೆ ಅಂತಾರೆ. ಅದು ಕಟ್ಟಲಿ ಕಟ್ತಾ ಹೋಗಲಿ, ಗಂಜಲ ಒಂದು ಹಾಕಿದ್ಬಿಟ್ರೆ ತಟ್ಟಂತ ಬಾಲಗ್ರಹವೆಲ್ಲ ಮೀರಿರೋದೆಲ್ಲ ಇಳಿದೋಗುತ್ತೆ. ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 2 ಟೈಮ್ 3 ಟೈಮ್ ಹಾಕ್ತಾಯಿರಬೇಕು. ಹಿಂದೆನೇ ಅಂತಂದರೆ ಹಿಂದೆನೇ ಸರಿ ಹೋಗಲ್ಲ, ತಕ್ಷಣ ಯಾವುದೇ ಒಂದು ಆಗಲಿ ಹಿಂದೆನೇ ಸರಿ ಹೋಗಲ್ಲ. ಕೆಲವೊಂದು ಟೈಮ್ಗಳಲ್ಲಿ ಟೈಮ್ ಹಿಡಿಯುತ್ತೆ. 2 ಸಲ 3 ಸಲ ಹಾಕೋದ್ರಿಂದ ಮಕ್ಕಳು ಬೇಗ ಗುಣ ಆಗಿಬಿಡ್ತಾರೆ. ನಾನು ನನ್ನ ಮಕ್ಕಳು ಚಿಕ್ಕವರಿದ್ದಾಗ ಎಲ್ಲಾದರೂ ಆಟ ಆಡೋಕ್ಕೋಗಿ ಬಿದ್ದುಬಿಟ್ಟು ಬಂದುಬಿಡ್ತಾಯಿದ್ರು. ಆವಾಗ ನನಗೆ ತುಂಬ ದಿನ ಗೊತ್ತಿರಲಿಲ್ಲ. ನಾನಂತೂ ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದೀನಿ ಮಕ್ಕಳನ್ನ ಸಾಕೋದಕ್ಕೆ, ನೋಡ್ಕೊಳ್ಳೋದಕ್ಕೆ. ಸುಮ್ಮನೆ ಕೆಳಕ್ಕೆ ಮಂಡು ಊರಿದ್ರೂ ಕೂಡ ಬಾಲಗ್ರಹ ಆಗ್ಬಿಡೋದು ನನ್ನ ಮಗನಿಗೆ. ಅವನಿಗಂತೂ ಸಿಕ್ಕಾಪಟ್ಟೆ ಅನುಭವಿಸಿದ್ದೀನಿ. ಅವನಿಗೆ ಬರೀ ವಾಮಿಟ್ಟು ಜಾಸ್ತಿ, ಬಾಲಗ್ರಹವಾದರೆ ವಾಮಿಟ್ ಜಾಸ್ತಿ, ಆಮೇಲೆ ಫುಲ್ ಸುಸ್ತಾಗ್ಬಿಡ್ತಾಯಿದ್ದ. ಏನೇ ತಿಂದರೂ ವಾಮಿಟ್ಟು, ಏನೇ ಮಾಡಿದ್ರೂ ವಾಮಿಟ್ಟು, ಎಂಥ ತಾಯ್ತ ಕಟ್ಟರೂ ಇಲ್ಲ, ಏನು ಮಾಡಿದ್ರೂ ಇಲ್ಲ. ಆವಾಗ ತುಂಬ ದಿನದ ಮೇಲೆ ನನಗೆ ನಾನೇ ಅಂದ್ಕೊಂಡೆ, ಗೋವಿನ ಗಂಜಲ ಹಾಕಿದ್ರೆ ಅದು ಈ ಮುಟ್ಟಿರೋರು ಹಾಕ್ಕೊಳ್ತಾಯಿದ್ರಲ್ವ, ಹಾಗಾಗಿ ಇದು ಕೂಡ ಏನಾದರೂ ಅಂಟು ಮುಂಟು ಆದರೆ ಈ ಥರ ಆಗುತ್ತಾ? ಬಾಲಗ್ರಹಗೆ ನಿಯಮ ನಿಷ್ಠೆಯಿಂದ ಇರಬೇಕಲ್ವ. ಬಾಲಗ್ರಹವಾದಾಗ ಈ ಹೊಲ್ಸೆಲ್ಲ ನಾನ್ ವೆಜ್ಜು, ಮೊಟ್ಟೆ ಈ ಥರದ್ದೆಲ್ಲ ತಿನ್ನಿಸ್ಬಾರ್ದು ಬಾಲಗ್ರಹವಾದಾಗ ಅಂತ ಹೇಳ್ತಾ ಇರ್ತಾರಲ್ವ. ಹಂಗಾಗಿ ನಾನು ಮೊಟ್ಟೆ ಇದೆಲ್ಲ ತಿಂದಾಗ ಅಕಸ್ಮಾತ್ ನಾವು ದೇವಸ್ಥಾನಗಳಿಗೆ ಹೋಗಬೇಕು, ಆವಾಗೆಲ್ಲ ಒಂದು ಸ್ವಲ್ಪ ಅಂಟು ಮುಂಟಾಗುತ್ತೆ ಅಂದ್ಬಿಟ್ಟು ಗಂಜಲ ಎಲ್ಲ ಹಾಕ್ಕೊಂಡು ಹೋಗ್ತೀವಲ್ವ. ಆಮೇಲೆ ಯಾರ್ದಾದ್ರೂ ಸಾವಿಗೆ ಹೋಗಿ ಬಂದಾಗ್ಲೂ ಕೂಡ ನಾವು ಸೂತ್ಕಾಗಿದೆ ಅಂದ್ಬಿಟ್ಟು ಗಂಜಲ ಎಲ್ಲ ಹಾಕ್ಕೊತಿದ್ವಲ್ಲ, ಅದೆಲ್ಲ ನೋಡಿಕೊಂಡ್ರೆ ಗಂಜಲ ಹಾಕಿದ್ರೆ ಸರಿ ಹೋಗ್ಬೋದು ಅಂತ ಅಂದ್ಬಿಟ್ಟು ನಾನು ನನ್ನ ಮಗನಿಗೆ ಬಿದ್ದು ಬಂದಾಗೆಲ್ಲ ಸ್ವಲ್ಪ ಹುಷಾರು ತಪ್ಪಿದಾಗೆಲ್ಲ ಗಂಜಲ ಹಾಕೋದು, ಮುಖ ತೊಳೆಯೋದು, ಗಂಜಲ ಹಾಕೋದು, ಮುಖ ತೊಳೆಯೋದು ಈ ಥರ ಮಾಡ್ತಾಯಿದ್ದೆ. ಅಂದರೆ ಫ್ರೆಶ್ ಗಂಜಲ ಆದರೆ ಹೊಟ್ಟೆಗೂ ಸ್ವಲ್ಪ ತೊಗೋಬೋದು. ಹೊಟ್ಟೆಗೂ ಕುಡಿಸಿದ್ದೀನಿ ನನ್ನ ಮಗನಿಗೆ, ಆವಾಗ ಸರಿ ಹೋಗ್ಬಿಡ್ತಿದ್ದ. ಏನೇ ಯಂತ್ರ ಕಟ್ಸಿದ್ರು ಅವನಿಗೆ ಸರಿ ಹೋಗ್ತಿರ್ಲಿಲ್ಲ. ಗಂಜಲ ಒಂದು ಹಾಕ್ಬಿಟ್ರೆ ಇಮ್ಮಿಡಿಯೇಟ್ ಬಾಲಗ್ರಹವೆಲ್ಲ ಕಡಿಮೆ ಆಗಿಬಿಡ್ತಿತ್ತು. ಒಂದು ಸಲ ಇಲ್ಲ ಎರಡು ಸಲ ಅಕಸ್ಮಾತ್ ಏನಾನ ಕತ್ತಲ್ಲಿ ಫಸ್ಟೇ ಯಂತ್ರ ಕಟ್ಟಿರೋದು ಏನಾದರೂ ಇತ್ತು ಅಂತಂದರೆ ಆ ಯಂತ್ರನ ಗಂಜಲದಲ್ಲಿ ತೊಳೆದು ಒಂದು ಸಲ ಹೊಸ ನೀರಲ್ಲಿ ತೊಳೆದ್ಬಿಟ್ಟು ಅದಕ್ಕೆ ಊದ್ಬತ್ತಿ ಹೊಗೆ ಕೊಟ್ಬಿಟ್ಟು ಮತ್ತೆ ಅದೇ ಯಂತ್ರನ ಕತ್ತಿಗೆ ಕಟ್ಟಿದ್ರೆ ಅವನು ಹುಷಾರಾಗ್ಬಿಡೋನು. ಅದ್ರ ಜೊತೆಗೆ ಗಂಜಲನೂ ಕೂಡ ಹಾಕ್ತಾಯಿದ್ದೆ. ಹೀಗೆ ಮಾಡಿ ಈಗ ನನ್ನ ಮಗ ಏಯ್ತು ನೈನ್ತು ಸ್ಟ್ಯಾಂಡರ್ಡ್ ಆದ. ಈಗೇನಿಲ್ಲ, ಸುಮಾರು ದಿನಗಳಿಂದ ಸ್ವಲ್ಪ ಅವನ ಕಾಟ ನನಗೆ ತಪ್ಪಿದೆ. ಮೊದಲೆಲ್ಲ ಬರೀ ಅವ್ನು ಸುಧಾರಿಸೋದೇ ಆಗೋದು ನನಗೆ. ಒಂದು 15 ದಿನ ತಿಂಗಳೆಲ್ಲ ಸಿಕ್ಕಾಪಟ್ಟೆ ಅನುಭವಿಸ್ಬೇಕಾಗಿತ್ತು ಅವನಿಗೆ ಹುಷಾರು ತಪ್ಪಿದಾಗ. ಮತ್ತು ಅವ್ನು ರೀಕವರಿ ಮಾಡೋಕ್ಕೆ ಮತ್ತು ನಾನು ಹುಷಾರು ತಪ್ಪಬೇಕಾಗಿತ್ತು. ಆ ರೀತಿ ಆಗೋಗ್ಬಿಡ್ತಾಯಿತ್ತು ನಮ್ಮ ಜೀವನ ಎಲ್ಲ. ಈಗ ಪರವಾಗಿಲ್ಲ, ಒಂದು ಏಯ್ತು ನೈನ್ತು ಸ್ಟ್ಯಾಂಡರ್ಡ್ ಆದಮೇಲೆ ಏಯ್ತಿಗೆ ಬಂದೇ ಬಂದ, ಅಲ್ಲಿಂದ ಈಚೆಗೆ ಯಾವುದೂ ಆಗಿಲ್ಲ. ಆಗೋದು ಬೇಡ, ನನ್ನ ಮಗ ಹುಷಾರಾಗಿ ಬೆಳ್ಕೊಳ್ಳಿ ಅಂತ ಹೇಳ್ತಾ ನಾನು ದೇವ್ರ ಮೇಲೆ ಭಾರ ಹಾಕಿ ಅವನು ಅವನ ಓದಿನ ಕಡೆ ಗಮನ ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಸದಾ ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ. ಇಬ್ಬರೂ ಚೆನ್ನಾಗಿ ಓದ್ತಿದ್ದಾರೆ, ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಮೊದಲಿಗೂ ಹೀಗೆ ಸ್ವಲ್ಪ ಆರೋಗ್ಯ ಪರವಾಗಿಲ್ಲ, ಓದಿನ ಕಡೆ ಸ್ವಲ್ಪ ಗಮನ ಕಡಿಮೆ ಆಗಿದೆ. ಅವನಿಗೆ ಇನ್ನಷ್ಟು ಗಮನ ಜಾಸ್ತಿ ಆಗಲಿ ಓದಿನ ಕಡೆ ಅಂತ ಹೇಳ್ತಾ ಆ ದೇವ್ರ ಹತ್ರ ಸದಾ ಬೇಡ್ಕೊಳ್ತೀನಿ ನಾನು. ಈಗ ಒಂದು ಮಟ್ಟಕ್ಕಿದ್ದಾರೆ, ಪರವಾಗಿಲ್ಲ, ತೀರಾ ಅಂಥ ಕಡಿಮೆ ಏನಿಲ್ಲ, ಒಂದು ಮಟ್ಟಕ್ಕಿದ್ದಾರೆ. ಈ ನಂದಿ ವಿಗ್ರಹವನ್ನು ಮನೇಲಿ ಇಡ್ಬೋದಾ ಇಡಬಾರ್ದಾ ಅನ್ನೋ ವಿಚಾರನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆ ಸಾಧ್ಯ ಆದರೆ ಈ ವಿಡಿಯೋನ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ.